ಮಾಲೆ ವಿಸರ್ಜನೆ ಪ್ರಾರಂಭ ಆಗುತ್ತಾ, ಸಾಯಂಕಾಲದವರೆಗೂ ಆಗುತ್ತಾ. ನನ್ನ ಅನಿಸಿಕೆ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನಿರೀಕ್ಷೆಯನ್ನು ಮಾಡಿದ್ದೀವಿ. ಅದಕ್ಕೆ ಎಲ್ಲ ಕಡೆನೂ ಟೋಲನ್ನು ಹಾಕಿದ್ದೀವಿ, ಎಲ್ಲ ಕಡೆನೂ ಪಾರ್ಕಿಂಗದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮತ್ತು ಬಂದವ್ರಿಗೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ ಮತ್ತು ಪ್ರತಿ ಒಂದು ಭಾಗದಿಂದ ಬರೋ ಸಿ ಸಿ ಕ್ಯಾಮ್ರಾದ ಅಳವಡಿಕೆಯನ್ನು ಮಾಡಿದ್ವಿ. ಯಾಕಂದರೆ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಯಾವುದೇ ಅಹಿತಕರ ಘಟನೆ ನಡೀಲಿಕ್ಕೆ. ಯಾಕಂದರೆ ಜಾಸ್ತಿ ಜನ ಬರೋದ್ರಿಂದ ಅಹಿತಕರ ಘಟನೆ ನಡೀಲಾರದ ರೀತಿಯೊಳಗೆ ಪ್ರಿಕಾಷನರಿ ನಾವು ಪ್ರತಿ ವರ್ಷ ಅಂತ ಏನು ಮಾಡಬೇಕು, ಅದಕ್ಕಿಂತ ಈ ಸತಿ ಹೆಚ್ಚು ಅದನ್ನು ಜವಾಬ್ದಾರಿ ನಮ್ಮ ಜಿಲ್ಲಾ ಅಧಿಕಾರಿಗಳು ಮಾಡಿದ್ದಾರೆ.
ಸರ್, ಈಗ ಎರಡು ಸರ್ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಾದವು sir, D K Shivakumar C M.
ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ಅರೇಂಜ್ಮೆಂಟನ್ನು ಮಾಡಿದ್ದೀವಿ.
ಸರ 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 ಮುಂದೆ ಮುಂದೆ ದೊಡ್ಡೇಶ್ವರ ಮುಂದೆ ಹೋಗ್ರಿ ನೀವು.
ನಮ್ಮ ಈಗಾಗಲೇ ನಮ್ಮ ಅಧಿಕಾರಿಗಳು, ಜಿಲ್ಲಾಡಳಿತ ನಿನ್ನೆಯಿಂದನ ಇಲ್ಲೇ ಬೀಡು ಬಿಟ್ಟು ಎಲ್ಲರಿಗೆ ಏನೇನು ಜವಾಬ್ದಾರಿಯನ್ನು ಕೊಟ್ಟಿದ್ವಿ, ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ಸಮಿತಿಗಳನ್ನು ಮಾಡಿ ಆ ಸಮಿತಿಯ ಜವಾಬ್ದಾರಿಯನ್ನು ಇವತ್ತ ಪ್ರಾರಂಭವನ್ನು ಮಾಡಿದ್ದಾರೆ.
ಕಾಲು ಈ ಕಡೆ ಹಾಕಿ ಇಲ್ಲ, ಈ ಕಡೆ ಹಾಕಿ ಯಾರು ಬರಂಗಿಲ್ಲ.
ನಿನ್ನೆಯಿಂದನ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಮೊದ್ಲಿ ಕಾಲು ಆ ಕಡೆ ಹಾಕಿ ನೀನು ಕರ್ಕೊಂಡು ಒಳಗೆ.
ಬೆಳಗ್ಗೆಯಿಂದ ಇಲ್ಲಿವರೆಗೂ ಕನಿಷ್ಠ ಏಳುವರೆಯಿಂದ ಎಂಟು ಸಾವಿರ ಏನು ಯಾತ್ರಿಕರು ಬಂದಿದ್ದಾರೆ.
ಹಾಂ, ಓಕೆ.
ಇವತ್ತು ಸಾಯಂಕಾಲವು ಸಾಯಂಕಾಲವರೆಗೂ ಸ್ವಲ್ಪ ಜಾಸ್ತಿ ಆಗಂತ ಲಕ್ಷಣಗಳು ಇದಾವೆ. ಅದು ಎಷ್ಟು ಜಾಸ್ತಿ ಆದ್ರೂ ಅದಕ್ಕೆ ಪೂರ್ವ ಸಿದ್ಧತೆ ನಮ್ಮ ಜಿಲ್ಲಾಡಳಿತ ಪೂರ್ಣ ಪ್ರಮಾಣದೊಳಗೆ ಮಾಡುವಂಥ ಕೆಲಸವನ್ನು ಮಾಡಿದ್ವಿ.
ಸರ್, ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ಖಾಸಗಿ ಕಂಪನಿಗಳದ್ದು ಸ್ಪಾನ್ಸರ್ನ ತಗೊಂಡ್ರು. ಜಿಲ್ಲಾಡಳಿತ ಅಷ್ಟೊಂದು ಬಡವಾಗಿದೆ, ಸರ್ಕಾರ ಬಡವಾಗಿದೆ ಏನು ಅಂತ ಸರ್?
ಇಲ್ಲ, ನಾವು ನೋ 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 ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ನೀವು ಹೇಳಿದ್ರಿ ಯಾವುದೇ ಕಾರಣಕ್ಕೂ ನಾವು ಸರ್ಕಾರ, ನಮ್ಮ ಜಿಲ್ಲಾಧಿಕಾರಿಗಳು, ನಾನು ಯಾರ ಕಾರಣಕ್ಕೂ ಖಾಸಗಿಯವ್ರ ಜೊತೆಗೆ ಯಾವುದೇ ಒಡಂಬಡಿಕೆ ಆಗಲಿ ಮತ್ತೊಂದಾಗಲಿ ಮಾಡ್ಕೊಂಡಿಲ್ಲ.
ಯಾಕಂದ್ರೆ ಹೇಳಿ ಸರ್, ಹೇಳಿ.
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅದು ಲೋಕಸಭಾ ಸದಸ್ಯರ ಹತ್ರ ಬಂದು ಅವ್ರೇನು ಮಾತಾಡ್ಕೊಂಡು ಯಾರು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದನ್ನ ನಾನು ಲೋಕಸಭಾ ಸದಸ್ಯರ ಹತ್ರನೂ ಮಾತಾಡ್ತೀನಿ. ಮತ್ತು ಇನ್ನೂ ಒಂದು ಪ್ರೈವೇಟ್ದವ್ರು ಬಂದು ಸೇವೆ ಮಾಡೋಕೆ ನಾವು ಯಾರಿಗೂ ಬೇಡ ಅಂತ ಅನ್ನಕ್ಕೆ ಬರೋದಿಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ, ಅವ್ರವ್ರ ಭಕ್ತಿ ಮೇಲೆ ಅವ್ರು ಬಂದು ಏನೋ ಸೇವೆ ಮಾಡ್ಕೊಂಡು.
ಅಲ್ಲ, ಅವ್ರ ಸೇವೆ ಬರೋದು ಬೇರೆ,
ಫ್ಯಾಕ್ಟ್ರಿ ಅವರು
ಹಾ
ಇವ್ರ ಸೇವೆ ಜೊತೆಗೆ ಅವ್ರು ಸೇರ್ಕೊಳ್ಳೋದು ಬೇರೆ.
ಮಾಡಿ ನಾವು ಇಲ್ಲಿವರೆಗೆ ಇದ್ದಿಲ್ಲ ಅದು, ಇಲ್ಲಿವರೆಗೆ ಹೊಸ ರೂಲ್ಸ್ ಮಾಡ್ಬಿಟ್ರು ಸರ್
Sir, M P M P
ನೋಡಿ, ನಾನು ನಾನು ಅದನ್ನೇ ಹೇಳಕತ್ತೀನಿ.
ಈಗ.
ಸರ್ಕಾರ ಸರ್ಕಾರ ಜಿಲ್ಲಾಡಳಿತ ಮತ್ತು ಸರ್ಕಾರ, ನಾನಿರ್ಬೋದು, ನಾನು ಜಿಲ್ಲಾಧಿಕಾರಿಗಳಿರ್ಬೋದು, ನಾವು ಯಾರು ಇದ್ರೊಳಗೆ ಪ್ರೈವೇಟ್ದವ್ರಿಗೆ ನೀವು ಪಾಲ್ದಾರ ಆಗ್ರಿ ಅಂತ ನಾವು ಹೇಳಿಲ್ಲ.
ಹ್ಞೂ ಸರ್, ಗೊತ್ತಿಲ್ಲ ಅಂತ ಅವ್ರ.
ಆದರೆ ಅವರು ಅವರಾಗ್ಲಿ ಬಂದು ಮಾಡಿದ್ರೆ ನಾವು ಬೇಡ ಅನ್ನೋಕೆ ಬರಂಗಿಲ್ಲ. ಆದರೆ ಅದನ್ನು ಬ್ಯಾನರ್ ಹಾಕಿದ್ದು ನಾನು ನೋಡಿದೆ. ಇದು ಬ್ಯಾನರ್ ಹಾಕಿದ್ದು ಅವ್ರು ಇಷ್ಟಕ್ಕೆ ಬಂದದ್ದಂಗೆ ನನ್ನ ಫೋಟೋ ಉಪಯೋಗ ಮಾಡ್ಕೊಂಡಿರ್ಬೋದು. ಬಟ್ ಅದಕ್ಕೆ ನಾನಂತೂ ಸಮ್ಮತಿ ನಂದು ಇಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
sir ಈಗ.
ನಾನು ಅದ್ರ ಬಗ್ಗೆ ಆಗಲಿ ನಾನಾಗಲಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.